ಅತ್ಯುತ್ತಮ ಚೊಚ್ಚಲ ನಿರ್ದೇಶಕ Shankarnag ಪ್ರಶಸ್ತಿ ಯಾರಿಗೆ ಸಿಗ್ತಾ ಇದೆ ಅನ್ನೋದನ್ನ ನೋಡೋಣ. And the nominees are
Yumi Ventures ಅರ್ಪಿಸುವ Chandanavana film critics awards 2025 ಅತ್ಯುತ್ತಮ ಚೊಚ್ಚಲ ನಿರ್ದೇಶಕ Shankarnag ಪ್ರಶಸ್ತಿ. The nominees Jaishankar Arya, Chitra Shivamma.
ಪೈಸೆ ಕೊಡ ಅಂತಾಗಿಲ್ಲ ನೋಡು. ಬರ್ಲಿ ಅವಳ 10 ವರ್ಷಕರ ನಮ್ಮ ಬಾಗಿಲಿಗೆ, ಅವಾಗ ಹೇಳ್ತ ನಾವು ಕತೆನ.
ಸಂದೀಪ್ ಸುಂಕರ್, ಚಿತ್ರ ಶಾಕಾಹಾರಿ.
ಗಾಯಗಳಿಗೆ ಎಕ್ಸ್ಪೈರಿ ಡೇಟ್ ಜಾಸ್ತಿ. ಒಂಥರ ವಾಸನೆ ಬರೈತಿ ಇಲ್ಲಿ.
ಶ್ರೀನಿಧಿ ಬೆಂಗಳೂರು, ಚಿತ್ರ ಬ್ಲಿಂಕ್.
ಮಧ್ಯರಾತ್ರಿ ಮಳೆ ಬರ್ತಿತ್ತು ಅಂತ ಕಿಟಕಿ ಮುಚ್ಚಕ್ ಹೋದ್ನ. ಅಲ್ಲಿ ಸೇಮ್ ನಂತರನೇ ಒಬ್ಬ ವ್ಯಕ್ತಿನ ನೋಡಿದೆ.
ಚಂದ್ರಜಿತ್ ಬೆಳ್ಳಿಯಪ್ಪ, ಚಿತ್ರ ಇಬ್ಬನಿ ತಬ್ಬಿದ ಎಳೆಯಲಿ.
ಆದ್ರೂ ಫಸ್ಟ್ ಡಿವಿಷನ್ ಆಡೋಕ್ ಚಾನ್ಸ್ ಸಿಕ್ಕಿರ್ಲಿಲ್ಲ.
ಸಿಕ್ ಸಿಕ್ದವ್ರ ಮೂತಿ ಹೊಡಿಯಪ್ಪ, ಆಡಿಸ್ತಾರೆ.
ಉತ್ಸವ್ ಗೋನ್ವಾರ್, ಚಿತ್ರ ಫೋಟೋ.
ಸಿಟ್ಟಿಗಿಟ್ಟೆಲ್ಲ ಈಗ ನಡೆಯಲ್ಲ, ನಿಮ್ಮ ತಾತನ ಕಾಲಕ್ಕೆ ನಡೀತಿತ್ತು. ನಮ್ಮ ಅಪ್ಪರ ಬಂದು ನಿಮ್ಮ ಮುಕ್ಳಿ ತೊಳಿತಿದ್ರಲ್ಲ, ಅವಾಗ ಸಿಟ್ಟು ತೋರಿಸಿದ್ರೆ ನಡೀತಿತ್ತು ನೋಡು.
ಕೋ ಸ್ಪಾನ್ಸರ್ಸ್ ಟರ್ಬೋ ಸ್ಟೀಲ್ ಮತ್ತು Kaveri Hospitals Bengaluru. Partners Mysore Sandal Soap, KMF Nandini, MSI, ಕೆಟೆಕ್, iCat, Karnataka Tourism, Karnataka Transport Department, Karnataka Wine Board, Anand Audio, AT Music, Shri Sai Gold Palace, Alliance University, EV Galaxy, Jayadurga Arts and La Grapes.
ಪ್ರಶಸ್ತಿ ಘೋಷಣೆ ಮಾಡೋದಕ್ಕೂ ಮುನ್ನ ದಯವಿಟ್ಟೊಮ್ಮೆ ಜೋರಾದ ಚಪ್ಪಾಳೆ ಬರಬೇಕು ಎಲ್ಲ ನಾಮಿನೀಸ್ಗೆ. ಕನ್ನಡ ಚಿತ್ರರಂಗದಲ್ಲಿ ಹೊಸ ಭರವಸೆಯನ್ನ ಮೂಡಿಸಿರುವಂತಹ ಹೆಮ್ಮೆಯ ನಿರ್ದೇಶಕರು ಇವರು. ಇದೀಗ ಈ ಪ್ರಶಸ್ತಿಯನ್ನ ನೀಡೋದಕ್ಕೆ ನಮ್ಮ ಇಬ್ಬರು ಮುಖ್ಯ ಅತಿಥಿಗಳ ಜೊತೆ ಜೊತೆಗೆ ರಿಕ್ವೆಸ್ಟ್ ಕೆಎಂಎಫ್ ಇದರ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವಂತಹ ಶಿವಸ್ವಾಮಿ ಸರ್ ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಕೆಎಂಎಫ್ ಇದರ MD ಆಗಿರುವಂತಹ ಶಿವಸ್ವಾಮಿ ಸರ್ ಅವರನ್ನ. ಅಂಡ್ ಇಬ್ಬರು ನಮ್ಮ ಮ್ಯಾಮ್ಸ್ ದಯವಿಟ್ಟು ಜಾಯಿನ್ ಆಗಬೇಕು. ಕಾಮಿನಿ ಮ್ಯಾಮ್, ಅದೇ ರೀತಿಯಾಗಿ ಸುಮನ್ ಅಗರ್ಕರ್ ಅವರು. Hearty welcome. ಇದೀಗ ಅತ್ಯುತ್ತಮ ಚೊಚ್ಚಲ ನಿರ್ದೇಶಕ Shankarnag ಪ್ರಶಸ್ತಿ ಯಾರಿಗೆ ಸಿಗ್ತಾ ಇದೆ ಅನ್ನುವಂಥದ್ದನ್ನ ಅನೌನ್ಸ್ ಮಾಡುವಂತಹ ಸಮಯ. ಯುಮಿ ವೆಂಚರ್ಸ್ ಪ್ರೆಸೆಂಟ್ಸ್ 6ನೇ ವರ್ಷದ Chandanavana film critics academy awards 2025ರ ಅತ್ಯುತ್ತಮ ಚೊಚ್ಚಲ ನಿರ್ದೇಶಕ ಅಂಡ್ the winner is
ಅತ್ಯುತ್ತಮ ಚೊಚ್ಚಲ ನಿರ್ದೇಶನ Shankarnag ಪ್ರಶಸ್ತಿ ಉತ್ಸವ್ ಗೋಲ್ವಾರ್ ಫೋಟೋ ಅವರಿಗೆ ಅಭಿನಂದನೆಗಳು.
ಫೋಟೋ ಸಿನಿಮಾದ ನಿರ್ದೇಶನಕ್ಕಾಗಿ ಉತ್ಸವ್ ಗೋನ್ವಾರ್ ಅವರು ಪ್ರಶಸ್ತಿಯನ್ನ ಪಡೆದಿದ್ದಾರೆ, Shankarnag ಪ್ರಶಸ್ತಿಯನ್ನ ಪಡೆದಿದ್ದಾರೆ. ಒಂದು ವಿಭಿನ್ನವಾದ ಸಿನಿಮಾ ಫೋಟೋ. ನೀವು ಫೋಟೋ ಬರಬೇಕು ಅಂದ್ರೆ ಬೇಗ ಬರಬೇಕು ಉತ್ಸವ್. ಎಸ್, ದಯವಿಟ್ಟು ಜೋರಾದ ಚಪ್ಪಾಳೆ ಬರಲಿ. Shankarnag ಪ್ರಶಸ್ತಿಯನ್ನ ಪಡೆದಿದ್ದಾರೆ ತಮ್ಮ ಮೊದಲ ಚಿತ್ರದ ನಿರ್ದೇಶನಕ್ಕಾಗಿ ಉತ್ಸವ್ ಗೋನ್ವಾರ್ ಅವರು. Hearty congratulations to Utsav Gonwar.
ಫೋಟೋ ಸಿನಿಮಾದ ನಿರ್ದೇಶನಕ್ಕಾಗಿ ಉತ್ಸವ್ ಗೋನ್ವಾರ್ ಅವರು Shankarnag ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಕಂಗ್ರ್ಯಾಚುಲೇಷನ್ಸ್ ಒನ್ಸ್ ಅಗೇನ್ ಉತ್ಸವ್ ಅವರೇ. ಪ್ರಶಸ್ತಿ ಹೆಸರು ಕೇಳಿದ್ರೇನೆ ಒಂದು ರೀತಿ ಹೆಮ್ಮೆ. Shankarnag ಸರ್ ಅವರ ಹೆಸರಲ್ಲಿ ನಿಮಗೆ ಪ್ರಶಸ್ತಿ ಸಿಕ್ಕಿದೆ. ಮೊದಲ ಹೆಜ್ಜೆಗೆ ಇಷ್ಟೊಂದು ಪ್ರೀತಿ ಸಿಗ್ತಾ ಇದೆ, ಹೇಗೆ ಅನಿಸ್ತಾ ಇದೆ?
Chandanavana ಫಿಲ್ಮ್ ಕ್ರಿಟಿಕ್ಸ್ ಅವ್ರಿಗೆ ಗುರುತಿಸಿದ್ದಕ್ಕೆ, ಜೈಶಂಕರ್ ಅವ್ರು ಹೇಳ್ದಂಗೆ ಒಂದ್ ಲೆಕ್ಕದಲ್ಲಿ ನಮ್ದು ಅವ್ರದ್ದು ಸಿನಿಮಾ ಒಂದೇ ತರದಲ್ಲಿ, ಅಂದ್ರೆ ಒಂದೇ ತರದ ಸಿನಿಮಾಗಳು, ಮ್ಯೂಸಿಕ್ ಇಲ್ಲದೆ ಒಂದ್ ಹಳ್ಳಿಗೆ ಹೋಗಿ ಒಂದಷ್ಟು ದಿನ ಇದ್ದು ಶೂಟ್ ಮಾಡ್ಕೊಂಡು ಬಂದಿರೋ ಸಿನಿಮಾಗಳು. ನಮ್ಮ ಸಿನಿಮಾನು ಇಲ್ಲಿ ಕರೆದು ಪ್ರಶಸ್ತಿ ಕೊಡ್ತಿದ್ದೀರಾ, ತುಂಬಾ ಧನ್ಯವಾದಗಳು. ಮತ್ತೆ ನನ್ನ ಇಡೀ ತಂಡಕ್ಕೆ ನಾನಿಲ್ಲಿ ನೆನೆಸ್ಕೋತೀನಿ. ನನ್ನ ನಿರ್ದೇಶನ ತಂಡ ಸೃಜನ್ ಮತ್ತೆ ಗೌತಮ್, ಮತ್ತೆ ನನ್ನ ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಅಲ್ಲಿ ಕ್ಯಾಮ್ರಾಮನ್ ಡಿ ಮತ್ತೆ ಹರೀಶ್, ಓಂಕಾರ್ ಮತ್ತೆ ಜಯಶಂಕರ್, ರವಿಶಂಕರ್, ಶಾನವಾಸ್ ಎಲ್ಲರನ್ನೂ ಇಲ್ಲಿ ನೆನಪಿಸ್ಕೋತೀನಿ. ಮತ್ತೆ ನಿರ್ಮಾಪಕರನ್ನ ನೆನಪಿಸ್ಕೊಳ್ಳಬೇಕಿಲ್ಲಿ, ಫಕೀರಪ್ಪ ಬಂಡಿವಾಡ್ ಸರ್ ಅವ್ರಿಗೆ, ಮತ್ತೆ ನನ್ನ ಸಿನಿಮಾದಲ್ಲಿ ನಟಿಸಿರೋ ಎಲ್ಲ ನಟರನ್ನ ನೆನಪಿಸ್ಕೋತೀನಿ. ತುಂಬಾ ಧನ್ಯವಾದಗಳು ಇಡೀ ನನ್ನ ತಂಡಕ್ಕೆ.
Thank you, thank you so much. Once again, hearty congratulations, Utsav. Thank you.